ನೋಡಿ ಎಲ್ಲ ಆಮೇಲೆ ಲೈನ್ಸ್ ಹೆಂಗ್ ಮಾಡ್ತಾವ ನೋಡ ನಾವು. ಏ ಇದು ಏನು?
ಬೆಟ್ಟದಿಂದ ಮೆಟ್ಲಲ್ಲಿ ಕೆಳಗಡೆ ಇಳ್ಕೊಂಬರ್ಬೇಕಾದ್ರೆ.
ಅಣ್ಣ, ಎಲ್ಲರಿಗೂ ಸರ್ಪ್ರೈಸ್ ಮಾಡಿ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಿದ್ದೀರಾ ಕ್ರಿಯೇಟಿವ್ ಕನ್ನಡಿಗ. ನಾವಿವಾಗ ಎಕ್ಸಾಕ್ಟ್ ಟ್ರೈನಲ್ಲಿ ಮಾವಿನಕೆರೆ ಹತ್ರ ಹೋಗ್ತಿದ್ದೀವಿ. ನಾವಿವತ್ತು ಹೋಗ್ತಿರೋದು ಮೈಸೂರಿಗೆ. ಯಾಕಪ್ಪ ಅಂತಂದರೆ ಮೈಸೂರಲ್ಲಿ ನಡೆಯುವಂಥ ಈ ಸಲದ ದಸರಾ ಆನೆಗಳನ್ನ ಮೈಸೂರು ಅರಮನೆಗೆ ಸ್ವಾಗತ ಮಾಡ್ಕೊತಿದ್ದಾರೆ. ಅದನ್ನು ನೋಡಲಿಕ್ಕೆ ಅಂತ ಹೋಗ್ತಿದ್ದೀವಿ. ಬನ್ನಿ, ಹೇಗಿರುತ್ತೆ ಈ ಗಜಕ ಪಡೆಗಳ ಸ್ವಾಗತ ಅಂತ ನಿಮಗೂ ತೋರಿಸ್ತೇವಂತೆ. ಏನು ಸಖತ್ತಾಗಿ ಕಾಣ್ತೈತೆ ನೋಡೊಳ್ಳೆ. ಏ ಸಖತ್ತಾಗಿ ಕಾಣ್ತೈತೆ ಕಣೋ. ಓಹೋಹೋ, ಇಲ್ಲೆಲ್ಲ ಫುಲ್ ಗದ್ದೆನೆ ನೋಡು. ಚಾನಲ್ಗಳ ಥರ ನೀರು ಹೋಗೋದಕ್ಕೆ ಚೆನ್ನಾಗಿ ಮಾಡ್ಕೊಂಡವ್ರೆ. ಹಾಂ ಹ್ಞೂ, ಇದೂ ಚೆನ್ನಾಗಿ ಕಾಣ್ತೈತೆ ಒಳ್ಳೆ. ಇದಿನ್ನೂ ಬೆಳೆದಾಗ ಇನ್ನೂ ಸಖತ್ತಾಗಿ ಕಾಣುತ್ತೆ. ಹಾಂ, ಆ ಬೈಕಲ್ಲಿ ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ ಅದು. ನೋಡಿ, ಇಲ್ಲೂ ಗದ್ದೆಗಳು ಏನು ಸಖತ್ತಾಗಿದ್ರೆ ಗದ್ದೆಗಳು ಇವಾಗ ಹಾಕಿದ್ದಾರೆ ಇದನ್ನೆಲ್ಲ. K R S back water. Hello guys, we are in ನಾವು ಮೈಸೂರು ಜಂಕ್ಷನ್. ಹಂಗೆ ನಮ್ಮ ಬಾಯ್ಸ್ ಸಿಕ್ಕಿದ್ರು, ನಮ್ಮ ಮನುಕುಮಾರ್ ಆ್ಯಂಡ್ ನಮ್ಮ ಸನ್ನು. ಲಿಫ್ಟ್ ಕೆಟ್ಟೋಗಿ, ಸಾರಿ ಎಂಥ ಮೆಟ್ಲಿಲ್ದಲೇ ನಾವು ಇವಾಗ ಅಂಡರ್ಗ್ರೌಂಡ್ ಸೆಲ್ಲರಲ್ಲಿ ರೋಡಿಗೆ ಹೋಗ್ತಾ ಇದ್ದೀವಿ. ನೋಡಿ, ಇಷ್ಟೊಂದು ಚಂದ ಚಿತ್ರ ಬರೆದಿದ್ದಾರೆ ಇಲ್ಲಿ ನೋಡಿದಿ, ಸಖತ್ತಾಗೈತೆ. ವಾವ್, ಏ ಇಲ್ಲಿ ಚೆನ್ನಾಗೈತಲ್ವ ಇನ್ನೂ. ಓ ಮೆಲ್ಲ ಕಣೋ. ಗೈಸ್, ಸಖತ್ತಾಗಿ ಬರ್ದಿದ್ದಾರೆ ಮಾತ್ರ ಇದು. ಇದೇ ಫಸ್ಟ್ ಈ ಅಂಡರ್ಗ್ರೌಂಡ್ ಟನಲ್ಲಿಂದ ಬರ್ತಿರೋದು. ಬಟ್ ಇಲ್ಲಿ ಬರ್ದಿರೋ ಪೇಂಟಿಂಗ್ಸ್ ಎಲ್ಲ ಸಖತ್ತಾಗಿದೆ ನೋಡಿ. ಒಂದೊಂದು ಒಂದೊಂದು ಅದ್ಭುತ ಅದ್ಭುತಗಳಿದೆ. ಮಳೆಗಳು ಬೇರೆ ಎಲ್ಲ. ಏಯ್ ಸಖತ್ತಾಗಿ ಬರ್ದಿದ್ದಾರೆ ಗುರು.
ಹಾಂ, ನಾವಿವಾಗ ಹೊರಗಡೆ ಬಂದು ನಾವಿವಾಗಿದ್ದೀವಿ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ನಲ್ಲಿ. ಸೊ ನಾವಿವಾಗ ಚಾಮುಂಡಿ ಬೆಟ್ಟದ ಕಡೆ ಹೊರಟು. ಬಸ್ಸು ಮಾತ್ರ ರಶ್ ಆಗಿದೆ. ಸೊ ಹಾಗಾಗಿ ಮತ್ತೊಂದು ಬಸ್ಗೆ ಕಾಯ್ತಾಯಿದ್ದೀವಿ. ಕುಳ, ಏನು ಶಾಪಿಂಗ್ ಮಾಡ್ತೀಯಾ? ಶಾಪಿಂಗ್ ಶಾಪಿಂಗ್ ಏನಾರು ಕೊಡ್ಸೋ ನನಗೆ. ಹಾಂ,
ಇಲ್ಲೇ ಏನ್ ತಾಣದು ನಾವು?
ನೋಡಿಲಿ ಎಂತೆಂತ ಇದ್ದಾವೆ ಇಲ್ಲಿ. ನೀನು ತಗ ಅಕ್ಕ.
ನಮ್ಮ ಹುಡುಗಿ ಬಳೆ ಕೊಡ್ಸೋಣ.
ಹಾಂ, ನಿಮ್ಮ ಹುಡುಗಿ ಬಳೆನಾ? ಯಾರಪ್ಪ ಅದು ಹೊಸ ಹುಡುಗಿ? ಮತ್ತೆ ಚಾಮುಂಡಿ ಬೆಟ್ಟದ ಶಾಪಿಂಗ್ ಮಾಲ್ ಇದು. ಹಾಂ, ನನಗೆ ಇದು ಕೊಡಿಸ್ತಾ ಇಲ್ಲ, ಲ್ಯಾಂಬರ್ಗಿನಿ ಇದೆ. ಏನು ತನಕ್ರಪ್ಪ, ಚೆನ್ನಾಗಿದೆಯಲ್ಲ?
ಹ್ಞೂ, ಸ್ಕೂಲ್ ಗಿಡಕ್ಕೆ ಯಾವ್ದಾರು ಅಂತ ಹೇಳ್ಬೋದು. ಏನು ರೇಟ್ ಅಣ್ಣ?
ಎಷ್ಟಕ್ಕೆ ಇರೋದು? ಮುನ್ನೂರು ರೂಪಾಯಿ. ಊಟ ಇದು ಡೈರೆಕ್ಟ್ ಎಂಟ್ರಿ ಇಲ್ಲ ಅನ್ಸುತ್ತಲ್ವಾ? ಓ
ಇಲ್ಲ, ಡೈರೆಕ್ಟ್ ಎಂಟ್ರಿ ಕಮ್ಮಿ ಇದ್ರೆ ಬಿಡ್ತಾನೆ. ಅಲ್ಲೇ ವಿಚಾರಿಸ್ಬೇಕಣ್ಣ, ಈ ಕಡೆ ಹೋಗ್ಬಿಟ್ಟು.
ಓ ಇಲ್ಲಿ ಇಲ್ಲಿ ಟಿಕೆಟ್ ಕೌಂಟ್ರು ಇವಾಗ. ಯಾವಾಗ ಇವೆಲ್ಲ ಸ್ಟಾರ್ಟ್ ಆಯ್ತು ಗೊತ್ತಾ? ಅಲ್ಲ ಕಣ್ಲ, ಈ ಟಿಕೆಟ್ ಕೌಂಟ್ರಲ್ಲೆಲ್ಲ ಯಾವಾಗ ಸ್ಟಾರ್ಟ್ ಆಯ್ತು ಇದು? ಆಷಾಢದಲ್ಲಿ ಮಾತ್ರ ತಾನೇ ಅದು? ಆಷಾಢದಲ್ಲಿ ಮಾತ್ರ ತಾನೇ ಟಿಕೆಟ್ ಕೌಂಟ್ರು?
ಈ ಜನ ಜಾಸ್ತಿ ಆಗಾರಲ್ಲ, ಅದಕ್ಕೆ ಮಾಡ್ಬೇಕು.
ಮಹಿಷಾಸುರ. ಸ್ನೇಹಿತರೆ, ನಾವಿವಾಗ ಹೋಗ್ತಾ ಇದ್ದೀವಿ ನಂದಿ ವಿಗ್ರಹದ ಹತ್ರಕ್ಕೆ. ಬೆಟ್ಟದ ಮೇಲಿಂದ ಕಾಣುವಂಥ ವ್ಯೂ ಪಾಯಿಂಟ್ಗೆ ಹೋಗುವ ದಾರಿ ಇದು. ಯಪ್ಪ,
ಬಾಟ ತೊಳಿ ಬಾಟಲ್ಲಿ
ಚಕ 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 ಬಿಡಿ. ಹಾ ನೋಡ್ರಪ್ಪ, ಹಾ
ಈಗ ಹಿಂದ್ಗಡೆಯಿಂದ
ಮೈಸೂರೇ ಕಾಣ್ತಾ ಇದೆಯಲ್ಲೋ.
ಸುಮ್ಮನಿರಲ್ಲ.
ಗೈಸ್, ಈ ವ್ಯೂ ಪಾಯಿಂಟಿಗೆ ಬರಬೇಕು ಅಂತಂದರೆ ಬೆಟ್ಟದಿಂದ ಮೆಟ್ಲಲ್ಲಿ ಕೆಳಗಡೆ ಇಳ್ಕೊಂಬರ್ಬೇಕಾದ್ರೆ ಒಂದು ಮಿನಿಮಮ್ ಒಂದು ಐವತ್ತು ಮೆಟ್ಲು ಇಳಿದ ಮೇಲೆ ಸಿಗುತ್ತೆ ಇದು ವ್ಯೂ ಪಾಯಿಂಟಿಗೆ ದಾರಿ. ನೋಡಿ, ಇಲ್ಲಿ ಸಂಧಿಯಿಂದ ಬರಬೇಕು. ಈ ವ್ಯೂ ಪಾಯಿಂಟ್ಗೆ ಬಂದು ಆರಾಮಾಗಿ ನೋಡಿ ಎಲ್ಲ ಫೋಟೋ ಶೂಟ್ ಮಾಡ್ತಾ ಕೂತಿದ್ದಾರೆ ಇಲ್ಲಿ. ನಾವು ಕೂಡ ಸುಮ್ಮನೆ ಸೈಲೆಂಟಾಗಿ ಬಂದು ಕೂತಿದ್ದೀವಿ. ಸ್ನೇಹಿತರೆ, ಸತತವಾಗಿ ಬೆಟ್ಟದ ಮೇಲಿಂದ ಇನ್ನೂರು ಮೆಟ್ಲು ಕೆಳಗಡೆಗೆ ಬಂದ ಮೇಲೆ ಕಾಣುತ್ತೆ ನೋಡಿ ಈ ನಂದಿ ವಿಗ್ರಹ.
ಸುಮ್ರ ಮಮ್ಗೆ ಕಿತ್ಕೊಬರ್ತತ್ ಮಂಗ.
ಇಲ್ಲಿ.
ಮೊಬೈಲ್ ಕಿತ್ಕೊಂಡ್ರೆ ಸೆಲ್ಫಿ ತಕೊಂಡು ಫೋಟೋ ಕೊಡು ವಾಪಸ್ ಕೊಡೋದು.
ಹಾಂ, ಅವುಗಳ ಜೊತೆ ಇನ್ನೂ ಕಳಿಸ್ಬಿಡ್ತೀನಿ ಆಮೇಲೆ.
ಅದ್ರ ಜೊತೆ ಕೂತ್ಕೊತೀನಿ ಈಗ.
ಕುತ್ಕೊ ಹಂಗಾರೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಾ ಇರಲಿ.
ಹೊಡೆದವ್ರೆ ತಲ್ತದೆ.
ತಲೆ ತಲೆ ಹೊಡೆದವ್ರೆ ಹೊಡೆಸ್ಕೊ ಅಷ್ಟೇ. ಹಾಂ, ನಂದಿ
ಅಲ್ಲಿ ಮಂಗ
ಮಂಗ ನೋಡ್ತಿದ್ಯಾ? ನಿನ್ನೆ ನೀನು ಕನ್ನಡಿಲಿ ನೋಡ್ಕೊ, ಸರಿಯಾಗುತ್ತೆ. ಅದಕ್ಕೆ ಇಲ್ಲಿ ಬರಬೇಕಾ ನೋಡೋಕ್ಕೆ? ಹಾಂ ಗೈಸ್, ಇವಾಗ ನಂದಿ ವಿಗ್ರಹದಿಂದ ಕೆಳಗಡೆ ಹೋಗುವ ಸಮಯ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಿರ್ಮಾಣವಾದಂತಹ ವಿಶ್ರಾಂತಿ ಕೊಠಡಿ. ಹಾಂ, ರಾಜರ ಆಳ್ವಿಕೆ ಕಾಲದಲ್ಲಿ ಸ್ಥಾಪಿತವಾದಂತಹ ವಿಶ್ರಾಂತಿ ಕೊಠಡಿಗಳು. ಅಷ್ಟು ಹತ್ತಿಲ್ಲ, ಕೆಳಗೆ ಇಳಿತಿದ್ದೀವಿ. ಇಳಿಬೇಕಾರ್ಲೇ ಕೈ ಕಾಲು ಶೇಕ್ ಆಗ್ತಾಯಿದೆ. ಹತ್ತು ಔಷಧಿ ಊಷ್ಟಾಗುತ್ತೆ. ಹಾಂ, ಅದು ತಾಯಿಯ ಮಮತೆ ಕಣಲ್ಲ. ಸುಮ್ಮನೆ ಎಲ್ಲ ಎಲ್ಲ ಯಾಕ್ರೆ ತೊಂದರೆ ಕೊಡಿದ್ದೀರ? ಅಯ್ಯೋ, ಅದೆಷ್ಟು ಚೆನ್ನಾಗಿ ತಿನ್ನಿಸ್ತೈತೆ. ಹಾಂ, ಫೈನಲಿ ಬೆಟ್ಟ ಇಳಿದ್ಬಿಟ್ಟು ಬಂದು. ಸ್ನೇಹಿತರೆ, ಇವತ್ತಿದೇ ರೋಡಲ್ಲೇ ಗಜಪಡೆಗಳ ಎಂಟ್ರಿ ಇರೋದು. ನಾವಿವಾಗ ಇದ್ದೀವಿ ಅರಮನೆ ಅಂಗಳದಲ್ಲಿ. ಸೊ ನಾವು ಬಂದಿರೋದು ಅರಮನೆ ನೋಡೋಕ್ಕಿಂತ ಅಲ್ಲ, ಏಕೆ ಅಂತಂದರೆ ಅರಮನೆಗೆ ತುಂಬ ಸರಿ ಬಂದಿದ್ದೀವಿ. ಸೊ ಮೇಯ್ನ್ ಇಂಟೆನ್ಷನ್ ಬಂದು ಇವತ್ತು ಅರಮನೆಗೆ ಬರುವಂತಹ ಒಂಬತ್ತು ಆನೆಗಳನ್ನು ನೋಡೋದಕ್ಕೆ ಬಂದಿರೋದು. ಹೇಗೆ ಅರಮನೆಯವರು ಆನೆಗಳನ್ನ welcome ಮಾಡ್ಕೋತಾರೆ ಅನ್ನೋದನ್ನು ನೋಡೋಕ್ಕಂತ ಬಂದಿರೋದು ಇವತ್ತು. ಬನ್ನಿ ನೋಡೋಣ, ತೋರಿಸ್ತೀನಂತೆ ಹೇಗೆ welcome ಮಾಡ್ತಾರೆ ಅಂತ. ಸೊ ಇನ್ನೂ ಟೈಮ್ ಇದೆ ಬರೋದಕ್ಕೆ ಆನೆಗಳು. ಸೊ ಹಾಗಾಗಿ ಒಂದು ರೌಂಡ್ ಸುಡ್ಕೊಂಬರೋಣ ಅಂತ ಅರಮನೆ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ಕಡೆ ಪೊಲೀಸ್ ವ್ಯಾನ್ಗಳು ತುಂಬಾ ಇದೆ ಇಲ್ಲಿ, ಸೆಕ್ಯೂರಿಟಿ ಜಾಸ್ತಿ ಉಂಟು. ನೋಡುವ, ಹತ್ರದಲ್ಲಿ ನೋಡ್ಲಿಕ್ಕೆ ಸಿಗುತ್ತಾ ಆನೆಗಳನ್ನ ಅಥವಾ ದೂರದಲ್ಲಿ ನೋಡೋದಕ್ಕಾಗತ್ತಾ ಅಂತ. ಹಾಂ, ತುಂಬ ಟೈಮ್ ಇದೆ, ಆನೆಗಳು ಬಂದಮೇಲೆ ತೋರಿಸ್ತೀನಂತೆ. ಅರಮನೆಯ ಇನ್ಸೈಡ್ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಇವತ್ತು. ಅರಮನೆ ಒಳಗಡೆಯ ಎಂಟ್ರಿಗೆ ತಯಾರಿ, ಹೂವು ಎಲ್ಲ ರೆಡಿ ಮಾಡಿಕೊಂಡು. ಹಾಂ, ಒರಿಜಿನಲ್ ಅಲ್ಲ ಇದು, ಅರಮನೆದು ಈ ಸ್ಕೆಚ್ ಅದು.
ಹಾ, ಹಳೆ ಅರಮನೆ.
ಹಾಂ, ಇದು ಹೊಸ ಸ್ಕೆಚ್ ನೋಡಿಲಿ. ಆದ್ರೂ ಏನು ಸಖತ್ತಾಗೈದೆ ಅಲ್ಲ ನೋಡಕ್ಕೆ. ನಮ್ಮ ಕಡೆ ಹೆಂಗೆ ಸಖತ್ತಾಗಿ ಕಾಣುತ್ತೆ.
ಫೋಟೋ
ಯಾರಿಗೆ ವಿಜಯಗಳು ಹೆಂಗ್ ಮಾಡೋದು?
ಏನಮ್ಮ? ಹ್ಞೂ ನೋಡು, ಒಂದೊಂದು ಡಿಸೈನ್ ಅದ್ಭುತ. ಈ ಸ್ಪೇಸಲ್ಲಿ ಏನೇನು ನೋಡ್ತಿದ್ದೀರಾ ಇಲ್ಲೆಲ್ಲದೂ ಕೂಡ ಅವರ ಇಡೀ ಫ್ಯಾಮಿಲಿದು ಫೋಟೋ ಪೇಂಟಿಂಗ್ ಇರೋದಿಲ್ಲಿ. ಏಯ್, ಆನೆ ಬರುತ್ತೆ ಅಂತ ಕಾಯ್ತಿದ್ರೆ ಆನೆ ಜೊತೆಗೆ ಮಳೆನೂ ಕರ್ಕೊ ಬಂದಿದೆ. ಆನೆಗಳಿಗೆ welcome ಮಾಡೋದಕ್ಕೋಸ್ಕರ ಮಾಡಿರುವಂತಹ ಡಿಸೈನ್ ಇದು. ಸುಸ್ವಾಗತ ಅಂತ ನೋಡಿ, ಗಜಪಡೆಗೆ ಸುಸ್ವಾಗತ. ಮೊಹಮ್ಮದ್ ಹುಸೇನ್, ಭಾರಿ ಮಾತಾಡ್ತೀ ಕಣ ಶಿಷ್ಯ ಎಲ್ಲ ನೀನು. ಪಕ್ಕ ಹಾಕ್ತೀನಿ ಈ ವಿಡಿಯೋನ ನೋಡಿದಿ, ನಾನು ಯೂಟ್ಯೂಬ್ ಪಕ್ಕ ಹಾಕ್ತೀನಿ ನಿನ್ನ, ಆಯ್ತಾ?
ಹಾ ಮಾಮ. ಅಣ್ಣ, ಎಲ್ಲಾರ್ಗೂ ಸರ್ಪ್ರೈಸ್ ಮಾಡಿ.
ಏನಂದೆ? ಇನ್ನೊಂದ್ಸಲ ಹೇಳು.
ಅಣ್ಣ, ಎಲ್ಲಾರ್ಗೂ ಸರ್ಪ್ರೈಸ್ ಮಾಡಿ.
ಏಯ್, ಸರ್ಪ್ರೈಸ್ ಅಲ್ಲ ಕಣ. ಏ ಬಾರ ಇಲ್ಲಿ, ಬಾರ ಇಲ್ಲಿ. ಹಾ ಹಾ ಇನ್ನೊಂದ್ಸತಿ ಹೇಳು.
ಅಣ್ಣನ್ಗೆ ಸರ್ಕೈ ಸರ್ಪ್ರೈಸ್ ಮಾಡಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಯಾರು ಯಾರು?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ ಎಲ್ಲಾರು ಅಣ್ಣನ್ಗೆ.
I ಸಬ್ಸ್ಕ್ರೈಬ್ ಅಲ್ಲ ಕಣ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ ಎಲ್ಲಾರು ಅಣ್ಣನ್ಗೆ.
ಅಣ್ಣಂಗೆ ಅಲ್ಲ ಕಣ, ಅಣ್ಣನ ಯೂಟ್ಯೂಬ್ ಚಾನಲ್ಗೆ.
ಅಣ್ಣನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನಿನ್ನ ಹೆಸರು ಚಿನ್ನ?
ಫರ್ಹಾನ್.
ನಿನ್ನ ಹೆಸರು?
ಅಜಾನ್.
ನಿನ್ನ ಹೆಸರು? ಮಹಮ್ಮದ್ ಹುಸೇನ್.
ಮೊಹಮ್ಮದ್ ಹುಸೈನ್.
ಬಿಡ, ನೀನು ಫೇಮಸ್ ಬಿಡ ನಿನ್ನೆಲ್ಲ ಶಿಷ್ಯ.
ಗಾಯ್ಸ್, ಕೆಲವೇ ಕ್ಷಣಗಳಲ್ಲಿ ಆನೆಗಳು ಅರಮನೆಗೆ ಬರುತ್ತೆ. ಆಲ್ರೆಡಿ ಕಾಣ್ತಿದೆ ಇಲ್ಲಿಂದನೇ. ಸೊ ರೋಡಲ್ಲಿದೆ, ಇನ್ನೂ ಅರಮನೆ ಒಳಗಡೆ ಎಂಟ್ರಿ ಕೊಟ್ಟಿಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರಮನೆಗೆ ಆನೆಗಳು ಎಂಟ್ರಿ ಕೊಡುತ್ತೆ. Waiting waiting.
ವಿಖ್ಯಾತ ನಾಡ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರ ಅದ್ದೂರಿಯ ಒಂದು ಸಮಾರಂಭಕ್ಕೆ ಗಜಪಡೆ ಆಗಮಿಸ್ತಾ ಇದೆ. ಬಲೋ ಚಾಮುಂಡೇಶ್ವರಿ ಮಾತಾಕ್ಕೆ, ಬಲೋ ಚಾಮುಂಡೇಶ್ವರಿ ಮಾತಾಕ್ಕೆ. ಇದೀಗ ಸಂಸಾರ ಪೂಜಾ ಕುಡಿಕೆ
ಓ ಪ್ರಮೋದ ದೇವಿಯವರು, ಪ್ರಮೋದ ದೇವಿ. ಆನೆಗಳು ಇವಾಗ ಬಂದು ಅರಮನೆ ಒಳಗಡೆ ನೀವು ನೋಡ್ಬೋದು. ಇಲ್ಲಿ ಮೇಯ್ನ್ ವಾದ್ಯ ವೃಂದದವರಿದ್ದಾರೆ, ಹಾಗೆ ಇಲ್ಲಿ ಕಲಾ ತಂಡಗಳು ಕೂಡ ಇದೆ. ಹಾಗೆ ನಾವಿದೀವಿ ಇವಾಗ ಅರಮನೆ ಒಳಗಡೆ.
ಬಲೋ ಚಾಮುಂಡೇಶ್ವರಿ ಮಾತಾಕ್ಕೆ, ದಸರಾ ಗಜಪಡೆಗೆ.
ಗೋಟ ಇಲ್ಲಿ ನೋಡ್ಲ, ಅವ್ನ್ ಬಿಡ್ಲಾ ಬರ್ಲೆ. ಬಾ ಬಾ, ಇಲ್ಲೇ ಬಾ, ಇಲ್ಲೇ ಬಾ.
ದೇವು, ಹಂಗ್ ಬಂದ್ರೆ ಅಲ್ಲಿ ಒಂದು ವ್ಯಾನ್ ನಿಂತಿದೆ, ಪೊಲೀಸ್ ವ್ಯಾನ್. ಹಾ, ಅಲ್ಲಿ ಬಂದ್ರೆ ಬಿಡಿಸ್ತೀನಿ ನಾನು. ಅಲ್ಲೇ ಬರ್ರಿ. ಕಿಲೆ ಇಲ್ಲ, ಕಿಲೆ ಹಿಂಗ್ ಬರ್ರಿ, ನಾನು ಬರ್ತೀನಿ.
ಏ ಯಾಕಡೆ ತಿರ್ತಾವ?
ದೇವು, ಏ ದೇವು, ದೇವು, ಲಕ್ಷ್ಮಿ.
ಓ ಉಲ್ಟಾ ತಿರುಗಿ ನಿಲ್ಸಿರ ಕಣ.
ಹೊಡೆದಾಕ್ರಿ ಎಲ್ಲ.
ಯಾರ್ದು ಹೆಲ್ಮೆಟ್ ಅದು? ಕೈಲಿ ಹಿಡ್ಕೊಳ್ಳಿ.
ದಯಮಾಡಿ ಆನೆಗಳನ್ನ ಸಾಲಾಗಿ ನಿಲ್ಲಿಸ್ತಾ ಇದ್ದೀವಿ. ದಯಮಾಡಿ ಅದರಿಂದ ಯಾರು ಕೂಡ ಬರಬಾರ್ದು. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮಾತ್ರ ಮುಂಚೂಣಿಯಲ್ಲಿರಬೇಕು. ಯಾಕೆಂದರೆ ಈಗ ಮಾನ್ಯ ಜಿಲ್ಲಾ ಉಸ್ತುವಾರಿಯಿಂದ ನಾಡಹಬ್ಬ, ವಿಶ್ವವಿಖ್ಯಾತ ನಾಡಹಬ್ಬ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದು ಅದ್ದೂರಿಯಾಗಿ ನಡೆಸಿಕೊಡಬೇಕೆಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಮತ್ತು ಕೃಷ್ಣರಾಜ ಕ್ಷೇತ್ರದ ಶ್ರೀವತ್ಸ ಅವರು ಅಧ್ಯಕ್ಷತೆ ವಹಿಸಿರ್ತಾರೆ. ಅವರು ಅವರ ಎರಡು ಇಬ್ಬರ ಕೈಯಿಂದ ತಾಂಬೂಲ ವಿತರಣೆಯನ್ನ ಇದೀಗ ನಡೆಸಲಾಗುವುದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗಣ್ಯ ವ್ಯಕ್ತಿಯಿಂದ ತಾಂಬೂಲ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷ ಕರ್ತವ್ಯ ಅಧಿಕಾರಿಗಳಿಗೆ ತಾಂಬೂಲ ವಿತರಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅರಮನೆ ಮಂಡಳಿ ವತಿಯಿಂದ ವತಿಯಿಂದ ತಾಂಬೂಲ ಇದೀಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ತಾಂಬೂಲ ವಿತರಣೆ ಕಾರ್ಯಕ್ರಮ. ಮೊಟ್ಟ ಮೊದಲಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಯಶಸ್ವಿಯಾಗಿ ಎರಡು ಸಾವಿರದ ಇಪ್ಪತ್ತೈದು ದಸರಾವನ್ನು ನಡೆಸಿಕೊಡಬೇಕೆಂದು ಕಳೆಕಳೆ ಮಂಡಳಿ ಅರಮನೆ ಮಂಡಳಿ ವತಿಯಿಂದ ಹಾಗೂ ಜಿಲ್ಲಾಡಳಿತದ ವತಿಯಿಂದ ತಾಂಬೂಲ ವಿತರಣೆ ಕಾರ್ಯಕ್ರಮ. ಎಲ್ಲರೂ ಜೋರು ಚಪ್ಪಾಳೆ ಮುಖೇನವಾಗಿ ಯಶಸ್ವಿ ದಸರಾವನ್ನು ನಡೆಸಿಕೊಡ್ಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ. ಹಾಗೆ ಪೊಲೀಸ್ ಆಯುಕ್ತರು ಅವ್ರಿಗೂ ಕೂಡ ತಾಂಬೂಲ ವಿತರಣೆ ಕಾರ್ಯಕ್ರಮ. ಮಾನ್ಯ ಸಿಇಒ ಜಿಲ್ಲಾ ಪಂಚಾಯತ್ ಅವ್ರಿಗೂ ಕೂಡ ತಾಂಬೂಲ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಅಪರ ಜಿಲ್ಲಾಧಿಕಾರಿಗಳು ಕಾವಾಡಿ ಬಿಟ್ಟಿಲ್ಲ ತಗೊಂಬನ್ನಿಯಪ್ಪ.
ಅಣ್ಣ ಛತ್ರಿ ಕೆಳಗಿಡಿ ಅಣ್ಣ ಒಂಚೂರು.
ಏ ಭೀಮಾ, ಶೆಡ್ಡುಗೆ ಹೋಗ್ಬೇಡ, ಗಲಾಟೆ ಮಾಡ್ತೀಯ.
ಗಾಡಿ ಗಾಡಿ ನಿಲ್ಸಪ್ಪ, ನಿಲ್ಲಿಸಿ.
ನೋಡಿ, ಎಲ್ಲ ಆಮೇಲೆ ಲೈನ್ಸ್ ಹೆಂಗ್ ಮಾಡ್ತಾವ ನೋಡ ನಾವು. ಏ, ಇದು ಏನಿದು?
ಗೈಸ್, ಆನೆಗಳನ್ನೆಲ್ಲ ಆ ಕಡೆ ಲೈನ್ ಅಪ್ ಮಾಡಿಸಿ ಫೋಟೋ ಶೂಟ್ ಮಾಡ್ತಿದ್ದಾರೆ. ಬಟ್ ನಮಗೆ ಫೇಸ್ ಕಾಣ್ತಿಲ್ಲ, ಬ್ಯಾಡ್ ಲಕ್. ಎಲ್ಲ ಅವುಗಳ ಶೆಡ್ಡಿಗೆ ಹೋಗ್ತಾವೆ. ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಇವಾಗ ಆನೆಗಳಿಗೆ ಉಳ್ಕೊಳ್ಳೋದು ಕೊಟ್ಟರಂಥ ಶೆಡ್ಡು. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಹೇಗೆ ಅನಿಸ್ತು ವಿಡಿಯೋ? comment ಮಾಡಿ. ನಮ್ಮ ಗುಂಡಮ್ಮ ಸಿಕ್ಕಿದ್ಲು, ರಾಖಿ ಕಟ್ಟಿದ್ಲು, ಆಯ್ತಾ? ಸೊ ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ಹೇಗನ್ನಿಸ್ತು comment ಮಾಡಿ. ಹಾಗೆಯೇ ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಮತ್ತೆ ಹೀಗೆ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಕ್ರಿಯೇಟಿವ್ ಕನ್ನಡಿಗ ಚಾನಲ್ನ ಫಾಲೋ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.